ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆಲ್ಲ ಬೆಂಕಿ ನ್ಯೂಸ್ ಅಂತ ಹೇಳ್ಬೇಕು ರೀ. ಯಾಕಂತ ನಮ್ಮ ಕಿಂಗ್ ಕೊಹ್ಲಿ ಅವರು ಪ್ರಾಕ್ಟೀಸ್ನಲ್ಲಿ ಅಬ್ಬರಿಸ್ತಾರೆ, ಧಮಾಕ ಮಾಡಿದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸಲ್ಲಿ ಮಾತ್ರ ಅಲ್ಲ ಗುರು, ರಿಯಲ್ ಮ್ಯಾಚಲ್ಲೂ ಕೂಡ ಧಮಾಕ ಮಾಡ್ತಿದ್ದಾರೆ ಅಂತ ಹೇಳಬೇಕು. ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಬಿಡ್ತು ಅಂತಾರೆ ಆರ್ ಸಿ ಬಿಲಿ ಯಾರು ಕೂಡ ಆಟನೇ ಆಡ್ತಾಯಿಲ್ಲ ಅಂತ ಹೇಳಬೇಕು, ಕಳಪೆ ಆಟ ಆಡ್ತಾಯಿದ್ದಾರೆ ಅಂತ ಹೇಳಬೇಕು. ಆದರೆ ನಮ್ಮ ಕಿಂಗ್ ಕೊಹ್ಲಿ ಸಿಂಗಲ್ ಎರಡಿಗೆ ಮ್ಯಾಚ್ನ ಆಡ್ತಾ ಇದ್ದಾರೆ ಅಂತ ಹೇಳಬೇಕು. ಆದರೆ ಬೌಲರ್ಸ್ಗಳು ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಬೇಕು. ಬೌಲರ್ಸ್ಗಳೆಲ್ಲ ಸಪೋರ್ಟ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರಿಗೆ, ಪಕ್ಕ ಮ್ಯಾಚ್ ಗೆಲ್ಸೇ ಗೆಲ್ಲಿಸ್ತಾರೆ ಅಂತ ಬೇಕು ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ತೀನಿ ಗುರು. ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನೆಕ್ಸ್ಟ್ ಮ್ಯಾಚ್ ಮುಂಬೈ ವಿರುದ್ಧ ನಾವು ಗೆಲ್ಲಲೇಬೇಕು ಅಂತ ಹೇಳ್ತೀನಿ ಗುರು. ಕ್ರೂಷಿಯಲ್ ಆಗುತ್ತೆ ನೆಕ್ಸ್ಟ್ ಮ್ಯಾಚ್ ಮುಂಬೈ ತಂಡದ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಯಾವ ರೀತಿ ಆಟ ಆಡ್ತಾರೆ, ವಿರಾಟ್ ಕೊಹ್ಲಿ ಜೊತೆಗೆ ಸಾಥ್ ಕೊಡ್ತಾರಾ ಕೊಡೋದಿಲ್ವಾ ಅಂತ ತುಂಬಾ ಕ್ರೂಷಲ್ ಆಗುತ್ತೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಧಮಾಕ ಮಾಡಲು ಸಿದ್ಧ ಆಗಿದೆ ಅಂತ ಹೇಳಬೇಕು. ಒಟ್ಟು ವಿರಾಟ್ ಕೊಹ್ಲಿ ಬುಮ್ರಾ ಅವರ ಜಿದ್ದ ಜಿದ್ದಿ ಆಗಿರ್ತಂತ ನಾವು ನೋಡೋಕೆ ಕಾಯ್ತಾ ಇದೀವಿ ಅಂತ ಹೇಳಬೇಕು. ಹಾಗಾದ್ರೆ ನಮ್ಮ ಕಿಂಗ್ ಕೊಹ್ಲಿ ಯಾವ ರೀತಿ ಆಟ ಆಡ್ತಾರಪ್ಪ ಅಂತಂದ್ರೆ ಗುರು, ಗೊತ್ತಿರ್ಬೋದು ವಿರಾಟ್ ಕೊಹ್ಲಿ ಸ್ಲೋ ಆಗಿರ್ತಾರೆ ಸ್ಲೋ ಆಗಿ ಆಡ್ತಾರೆ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡ್ತೀರಿ ಅಂತ ಹೇಳಬೇಕು. ಆದರೆ ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ ಮ್ಯಾಚಲ್ಲಿ ಮೂವತ್ತು ಬಾಲ್ಗೆ ನಲವತ್ತನ್ನು ಹೊಡೆದಿದ್ರು ಅಂತ ಹೇಳಬೇಕು ಗುರು. ಆ ನಂತರ ಗುರು ಇನ್ನು ನಲವತ್ತೆಂಟು ಬಾಲಲ್ಲಿ ಸೆಂಚುರಿ ಮಾಡಿಕೊಟ್ರು ಅಂತ ಹೇಳಬೇಕು. ಟೋಟಲ್ ಆಗಿ ನಲವತ್ತೆಂಟು ಬಾಲಲ್ಲಿ ಸೆಂಚುರಿ ಮಾಡಿಕೊಟ್ರು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಸಿಕ್ಸ್ ಮೇಲೆ ಸಿಕ್ಸ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲೂ ಕೂಡ ಗೊತ್ತಿರ್ಬೋದು ವಿರಾಟ್ ಕೊಹ್ಲಿ ಅವರು ಸ್ಲೋ ಆಗಿ ಸ್ಟಾರ್ಟ್ ಮಾಡೋರು, ಅಂದರೆ ಚೆನ್ನಾಗಿ ಫಿನಿಶ್ ಮಾಡೋರು ಅಂತ ಹೇಳಬೇಕು. ಹಾಗೆ ಎ ಬಿಲ್ಡರ್ಸ್ ಸಾಥ್ ಕೊಡೋರು, ಈಗ ಯಾರು ಕೂಡ ಸಾಥ್ ಕೊಡೋರಿಲ್ಲ ವಿರಾಟ್ ಕೊಹ್ಲಿಗೆ ಅಂತ ಹೇಳಬೇಕು ಗುರು. ನಲವತ್ತೆಂಟು ಬಾಲಲ್ಲಿ ಸೆಂಚುರಿ ಮಾಡಿಕೊಟ್ರು ವಿರಾಟ್ ಕೊಹ್ಲಿ ಅಂತ ಹೇಳಬೇಕು ಗುರು. ಬೆಂಕಿ ಬೆಂಕಿ ಬ್ಯಾಟಿಂಗ್ ಆಡಿದ್ರು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಇದರಲ್ಲಿ ಗುರು ಎಂಟು ಸಿಕ್ಸ್ ಮತ್ತು ಎಂಟು ಫೋರ್ ಇತ್ತು ಅಂತ ಹೇಳಬೇಕು ಗುರು. ಬರೀ ಬೌಂಡ್ರೀಸಲ್ಲೇ ಡೀಲ್ ಮಾಡಾಕಿರೋ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು. ನಮ್ಗೊಟ್ಟು ವಿರಾಟ್ ಕೊಹ್ಲಿ ಮೇಲೆ ಡೌ ನೋ ಡೌಟ್ ಅಂತ ಹೇಳಬೇಕು. ಆದರೆ ಬೇರೆ ಬ್ಯಾಟ್ಸ್ಮನ್ಗಳ ಮೇಲೆ ನಂಬಿಕೆನೇ ಇಲ್ಲ ಅಂತ ಹೇಳಬೇಕು, ಆ ರೀತಿ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿನ ಎಷ್ಟು ನಂಬ್ತೀವಿ ಅದಕ್ಕಿಂತ ಹತ್ತರ ಹತ್ತು ಪಟ್ಟಷ್ಟು ನಾವು ಬೇರೆ ಬ್ಯಾಟ್ಸ್ಮನ್ ಆಡಿಲ್ಲ ಅಂದ್ರೂ ಕೂಡ ನಂಬ್ತೀವಿ ಅಂತ ಹೇಳ್ಬೇಕು. ಯಾಕಂದ್ರೆ ಆ ರೀತಿ ಫಾರ್ಮ್ ಇದ್ದಾರೆ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚು ಓಪನಿಂಗ್ ಪಾರ್ಟ್ನರ್ಶಿಪ್ ಚೆನ್ನಾಗಿ ಬಂತು, ಆದರೂ ಕೂಡ ಅದನ್ನ ಅದು ಕೂಡ ಸ್ಲೋ ಆಗೇ ಇತ್ತು ಅಂತ ಹೇಳಬೇಕು. ಚೆನ್ನಾಗಿ ಹತ್ತು ಓವರ್ಗೆ ನೂರು ರನ್ ಕಂಪ್ಲೀಟ್ ಮಾಡಿದ್ರು, ಹನ್ನೊಂದು ಓವರ್ಗೆ ಅದು ಸ್ಲೋ ಆಗಿ ಇನ್ನು ಮುಂದೆ ಮುಂದಕ್ಕೆ ಕಂಟಿನ್ಯೂ ಆಯಿತು ಅಂತ ಹೇಳಬೇಕು. ಅಲ್ಲಿ ಸ್ಟ್ರಗಲ್ ಮಾಡಿದ್ರು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಮಿಡ್ಲ್ ಓವರ್ಸ್ ಮತ್ತೆ ರನ್ ಬರಲ್ಲ ಅಂತ ಹೇಳಬೇಕು. ಇದು ಪ್ರಾಬ್ಲಮ್ ನಾವು ತಿದ್ಕೋಬೇಕು ಅಂತ ಹೇಳ್ತೀನಿ. ಏನಂದ್ರೆ ಕಾನ್ಸೆಪ್ಟ್ ಕಮೆಂಟ್ ಮಾಡಿ. ಸಿಗೋ ನೆಕ್ಸ್ಟ್ ತಡ ಬಾಯ್ ಬಂದು ನಮಸ್ಕಾರ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು.